ನೋಡಿ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋಗಳಲ್ಲಿ ನಾವು ವಾಸ್ತವ ಸಂಖ್ಯೆಗಳು ಈ ಒಂದು ಅಭ್ಯಾಸದಲ್ಲಿ ಮಾದರಿ ಲೆಕ್ಕಗಳು ಹಾಗೂ ಒಂದು ಬಿಂದು ಒಂದು ಅಭ್ಯಾಸವನ್ನ ಬಿಡಿಸಿದ್ದೇವೆ. ಇವತ್ತಿನ ದಿನ ಒಂದು ಬಿಂದು ಎರಡರಲ್ಲಿರುವಂತಹ ಲೆಕ್ಕಗಳನ್ನ ನೋಡೋಣ ಬನ್ನಿ. ಇಲ್ಲಿ ವಾಸ್ತವ ಸಂಖ್ಯೆಯಲ್ಲಿ ಅಭ್ಯಾಸ ಒಂದು ಬಿಂದು ಎರಡರಲ್ಲಿ ನಮಗೆ ಆ ಯಾವ ರೀತಿಯಾದ ಲೆಕ್ಕಗಳನ್ನ ಕೇಳಿರ್ತಾರಂದ್ರ ರೂಟ್ ಐದು, ರೂಟ್ ಎರಡು, ರೂಟ್ ಮೂರು, ಆಮೇಲೆ ಎರಡು ಪ್ಲಸ್ ರೂಟ್ ಐದು, ಐದು ಮೈನಸ್ ರೂಟ್ ಮೂರು, ಅನಂತರ ಒನ್ ಬೈ ರೂಟ್ ಎರಡು, ಈ ರೀತಿಯಾದ ಸಮಸ್ಯೆಗಳನ್ನ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಕೇಳಿರ್ತಾರ. ಅದಕ್ಕಾಗಿ ಇಲ್ಲಿ ನಾವು ಎರಡು ಅಂಕಗಳಿಗೆ ಮತ್ತು ಮೂರು ಅಂಕಗಳಿಗೆ ನಾವು ಪ್ರಶ್ನೆಗಳನ್ನ ಕೇಳಿರ್ತಾರ. ಅದಕ್ಕಾಗಿ ನಾವು ಅವುಗಳಿಗೆ ಪ್ರಿಪೇರ್ ಆಗ್ಬೇಕು. ಇಲ್ಲಿ ಮೊದಲನೇ ಪ್ರಶ್ನೆ ಯಾವ್ದಿದೆ ನೋಡಿ. ಒಂದನೇ ಪ್ರಶ್ನೆ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸಿ ಅಂದಾಗ ನಾವ ಯಾವುದೇ ಈ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂದಾಗ ನಾವ ಅದನ್ನ ವಿರುದ್ಧ ದಿಕ್ಕಿನತ್ತ ಸಾಗಿದರೆ ನಮಗೆ ಇದು ಅಭಾಗಲಬ್ಧ ಸಂಖ್ಯೆ ಏನು ಭಾಗಲಬ್ಧ ಸಂಖ್ಯೆ ಅನ್ನೋದು ಗೊತ್ತಾಗ್ತದ. ನೋಡ್ರಿ, ಇಲ್ಲಿ ಊಹೆಯನ್ನ ಮಾಡಿಕೊಳ್ಳೋಣ. ಏನ್ ಊಹೆ? ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತೇಳಿ ಬರೆದುಕೊಳ್ಳೋಣ. ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂದಾಗ ಈ ಭಾಗಲಬ್ಧ ಸಂಖ್ಯೆಗಳನ್ನ ಯಾವ ರೂಪದಲ್ಲಿ ಬರಿತೀವಿ ನಾವು? ಪಿ ಬೈ ಕ್ಯೂ ರೂಪದಲ್ಲಿ ಬರಿತೇವೆ. ಪಿ ಬೈ ಕ್ಯೂ ರೂಪದಲ್ಲಿ ರೂಟ್ ಐದನ್ನು ಬರೆದುಕೊಂಡಾಗ ಇಲ್ಲಿ ಪಿ ಮತ್ತು ಕ್ಯೂಗಳು ಸೇರಿವೆ ಝಡ್ ಗಣಕ್ಕೆ. Q not equal to zero. P ಮತ್ತು ಕ್ಯೂಗಳು ಒಂದು ಸಾಮಾನ್ಯ ಅಪವರ್ತನವನ್ನ ಹೊಂದಿವೆ. ಆನಂತರ ಈ ಕ್ಯೂ ಇದೆಯಲ್ಲ, ಈ ಕ್ಯೂ ಅನ್ನ ಬಲಬದಿಯಿಂದ ಎಡಬದಿಗೆ ತಂದಾಗ ರೂಟ್ ಐದು ಈಕ್ವಲ್ ಇಂಟು ಕ್ಯೂ ಆಯ್ತು, ಈಕ್ವಲ್ ಟು ಪಿ ಆಯ್ತು. ಈಗ ಈ ಎರಡೂ ಬದಿಗೆ ಏನ್ ಮಾಡೋಣ? ವರ್ಗಗೊಳಿಸಿದಾಗ, ಎರಡೂ ಬದಿಗೆ ವರ್ಗಗೊಳಿಸಿದಾಗ ಏನಾಗ್ತದೆ ನೋಡ್ರಿ. ಈ ರೂಟ್ ಮತ್ತು ಈ ಸ್ಕ್ವೇರ್ ಇದೆ, ಆದ್ರಿಂದ ಇದನ್ನ ವರ್ಗ ಮಾಡಿದಾಗ ಐದರ ವರ್ಗ ಎಷ್ಟು? ಇಪ್ಪತ್ತೈದು. ಇಪ್ಪತ್ತೈದರ ವರ್ಗಮೂಲ ಐದು ಬರ್ತದ. ಅದಕ್ಕಾಗಿ ನಾವ ಐದನ್ನ ಬರ್ಕೊಂಡ ಆಗ ಇದನ್ನ ಹೇಗೆ ಹೇಳ್ತಾರ ಅಂದ್ರೆ ರೂಟ್ ಹೋಗ್ತದೆ, ಇಲ್ಲಿ ಸ್ಕ್ವೇರ್ ಇದ್ದಾಗ ರೂಟ್ ಹೋಗ್ತದ ಅಂತೇಳಿ ಹೇಳ್ತಾರ. ಅದೇ ರೀತಿ ನಾವು ಅದನ್ನ ಹೇಗೆ ಬರಿತೇವೋ ಐದು ಅಂತೇಳಿ ಬರ್ಕೊಳ್ತೇವೆ. ಯಾಕಂದ್ರ ಐದನ್ನ ವರ್ಗಗೊಳಿಸಿದಾಗ ಐದು ಬಂದಿರದ, ಅದರ ವರ್ಗಮೂಲ ಐದು ಬಂದಿರೋದು. ಆ ನಂತರ ಕ್ಯೂದ ವರ್ಗ ಕ್ಯೂ ಸ್ಕ್ವೇರ್ ಆಯ್ತು. ಇನ್ನ ಇಲ್ಲಿದೆ ನೋಡ್ರಿ, ಪಿ ಮತ್ತು ಸ್ಕ್ವೇರ್ ಅನ್ನ ಮಾಡಿದಾಗ ಪಿ ಸ್ಕ್ವೇರ್ ಆಯ್ತು. ಇದಕ್ಕ ಸಮೀಕರಣ ಒಂದ್ ಅಂತೇಳಿ ಕೊಡೋಣ. ಆಮೇಲೆ ಈ ಐದನ್ನ ಈ ಕಡೆ ತಂದಾಗ ನೋಡ್ರಿ, ಇಲ್ಲಿ ಐದು ಪಿ ಸ್ಕ್ವೇರ್ ಅನ್ನ ಭಾಗಿಸ್ತದ. ಐದು ಪಿ ಸ್ಕ್ವೇರ್ ಅನ್ನ ಭಾಗಿಸಿದರೆ ಐದು ಪಿ ಅನ್ನು ಭಾಗಿಸುತ್ತದೆ. ಏಕೆಂದ್ರೆ ಒಂದು ಯಾವುದೇ ಒಂದು ಸಂಖ್ಯೆಯ ವರ್ಗವನ್ನ ಒಂದು ಸಂಖ್ಯೆಯ ಭಾಗಿಸಿದಾಗ ಆ ವರ್ಗಮೂಲವನ್ನು ಸಹ ಸಂಖ್ಯೆಯು ಭಾಗಿಸುತ್ತದೆ. ಅದಕ್ಕಾಗಿ ಐದು ಪಿ ಸ್ಕ್ವೇರ್ ಅನ್ನ ಭಾಗಿಸಿದರೆ ಐದು ಪಿ ಅನ್ನು ಭಾಗಿಸುತ್ತದೆ. ಏಕೆಂದ್ರೆ ಪ್ರಮೇಯ ಒಂದು ಬಿಂದು ಎರಡು ಅಂತೇಳಿ ನಾವು ಹೇಳ್ಬೋದು. ಈ ರೀತಿಯಾಗಿ ಬರೆದುಕೊಂಡ ನಂತರ ಇಲ್ಲಿ ನಾವ್ ಏನ್ ಮಾಡೋಣ, ಪಿ ಯ ಜಾಗಕ್ಕ ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಪಿ ಈಕ್ವಲ್ ಟು ಐದು ಎಂ ಆಗಿರಲಿ. ಪಿ ಈಕ್ವಲ್ ಟು ಐದು ಎಂ ಆಗಿರಲಿ ಅಂದಾಗ ಈ ಪಿ ಈಕ್ವಲ್ ಟು ಐದು ಎಂ ಅನ್ನ ಸಮೀಕರಣ ಒಂದರಲ್ಲಿ, ಸಮೀಕರಣ ಯಾವ್ದಿದೆ ನೋಡ್ರಿ, ಐದು Q square equal to P square ಸಮೀಕರಣ ಒಂದ್ ಅಂತೇಳಿ ಬರೆದುಕೊಂಡಿದ್ದೇವೆ. ಈ ಸಮೀಕರಣದಲ್ಲಿ ಯಾವುದರ ಬೆಲೆಯನ್ನ, ಪಿ ಯ ಬೆಲೆಯನ್ನ ಆದೇಶ ಮಾಡೋಣ. ಐದು Q square equal to P square ಇದೆ ಸಮೀಕರಣ ಒಂದು. ಆದ್ರಿಂದ ಐದು Q square equal to P ಇದ್ದ ಜಾಗಕ್ಕ ಐದು ಎಂ ಅಂತೇಳಿ ತುಂಬೋಣ. ಐದು ಎಂ ತುಂಬಿದಾಗ ಇಲ್ಲಿ ವರ್ಗ ಇರುವುದರಿಂದ ಇದನ್ನ ವರ್ಗಗೊಳಿಸ್ರಿ. ವರ್ಗಗೊಳಿಸಿದಾಗ ಇಪ್ಪತ್ತೈದು ಎಂ ಸ್ಕ್ವೇರ್ ಆಯ್ತು. ಆನಂತರ ಇದು ಐದು ಕ್ಯೂ ಸ್ಕ್ವೇರ್ ಇದೆ. ಈ ಐದನ್ನ ಈ ಕಡೆ ತೆಗೆದುಕೊಂಡು ಬನ್ನಿ. ಐದು ಈ ಇಪ್ಪತ್ತೈದನ್ನ ಭಾಗಿಸ್ರಿ. ಐದರಿಂದ ಇಪ್ಪತ್ತೈದನ್ನ ಭಾಗಿಸಿದಾಗ ಐದು ಬಂತು, ಐದು ಎಂ ಸ್ಕ್ವೇರ್ ಆಯ್ತು. ನಂತರ ಈ ಐದನ್ನ ಕ್ಯೂ ಸ್ಕ್ವೇರ್ ಕಡೆ ತೆಗೆದುಕೊಂಡು ಬರ್ರಿ. ಐದು ಕ್ಯೂ ಸ್ಕ್ವೇರ್ ಕಡೆ ತಂದಾಗ ಐದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಆದ್ದರಿಂದ ನೋಡ್ರಿ, ಐದು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ, ಐದು ಕ್ಯೂ ಅನ್ನು ಭಾಗಿಸುತ್ತದೆ. ಏಕೆಂದ್ರೆ ಪ್ರಮೇಯ ಒಂದು ಬಿಂದು ಎರಡು. ಆದ್ದರಿಂದ ನೋಡ್ರಿ, ಐದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಐದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿರುವುದರಿಂದ ಇಲ್ಲಿ ನಮ್ಮ ಊಹೆ ಏನ್ ಮಾಡಿದ್ವಲ್ಲ, ಐದು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ, ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಲಿಕ್ಕೆ ಸಾಧ್ಯವಿಲ್ಲ. ಏಕೆಂದ್ರೆ ಐದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಆದ್ದರಿಂದ ನಮ್ಮ ಊಹೆ ವಿರುದ್ಧವಾಗಿದೆ. ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನ ಬಿಡಿಸಬಹುದು. ವಿದ್ಯಾರ್ಥಿಗಳೇ, ಒಂದು ಬಿಂದು ಎರಡರಲ್ಲಿ ಎರಡನೇ ಪ್ರಶ್ನೆ ಮೂರು ಅಧಿ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿ ಅಂದ. ಇಲ್ಲಿ ನಾವು ಇದನ್ನ ಸಾಧಿಸಬೇಕಾದ್ರೆ ಮೊದಲಿಗೆ ಒಂದು ಊಹೆಯನ್ನು ಮಾಡಿಕೊಳ್ಳೋಣ. ಏನಂದ್ರ ಮೂರು ಅಧಿಕ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಬರೆದುಕೊಂಡ ನಂತರ ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಅಧಿಕ ಎರಡು ರೂಟ್ ಐದು equal to P by Q ರೂಪದಲ್ಲಿ, ಏಕೆಂದ್ರೆ ಇದು ನನ್ನ ಭಾಗಲಬ್ಧ ಸಂಖ್ಯೆ ಅಂತೇಳಿ ತೆಗೆದುಕೊಂಡಿದ್ದೆವು. ಈಗ ಪಿ ಮತ್ತು ಕ್ಯೂಗಳು ಸೇರಿವೆ ಝಡ್ ಗಣಕ್ಕೆ, Q not equal to zero. P ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದಾಗಿರಲಿ. ಇಲ್ಲಿ ಮೂರನ್ನ ಎಡಬದಿಯಿಂದ ಬಲಬದಿಗೆ ಹೋದಾಗ ಏನಾಗ್ತದ? ಮೈನಸ್ ಮೂರಾಯ್ತು. ಇಲ್ಲಿ ಎರಡು ರೂಟ್ ಐದು equal to P by Q minus ಮೂರಾಯ್ತು. ಆಮೇಲೆ ಇಲ್ಲಿ ನೋಡ್ರಿ, ಈಗ ಒಂದು ಮತ್ತು ಕ್ಯೂಗಳ ಲಸಾವನ್ನ ತೆಗೆದಾಗ ಕ್ಯೂ ಆಗ್ತದ. ಇಲ್ಲಿ ಮೂರಕ್ಕ ಕ್ಯೂ ದಿಂದ ಗುಣಿಸ್ರಿ, ಆಗ ಮೂರು ಕ್ಯೂ ಆಯ್ತು. ಆಗ ಎರಡು ರೂಟ್ ಐದು ಈಕ್ವಲ್ ಟು ಪಿ ಮೈನಸ್ ಮೂರು ಕ್ಯೂ ಭಾಗಿಸು ಕ್ಯೂ ಆಯ್ತು. ಇಲ್ಲಿ ರೂಟ್ ಐದು ಈ ಎರಡನ್ನ ಈ ಕಡೆ ಒಯ್ರಿ, ಕ್ಯೂ ದೊಂದಿಗೆ ಗುಣಾಕಾರ ಮಾಡಿಕೊಡ್ರಿ, ಎರಡು ಕ್ಯೂ ಆಯ್ತು. ರೂಟ್ ಐದು ಈಕ್ವಲ್ ಟು ಪಿ ಮೈನಸ್ ಮೂರು ಕ್ಯೂ ಆಯ್ತು, ಭಾಗ ಭಾಗಾಕಾರ ಎರಡು ಕ್ಯೂ ಆಯ್ತು. ಈ ರೀತಿಯಾಗಿ ನಾವು ಇಲ್ಲಿ ನೋಡ್ರಿ, ಎರಡನ್ನ ಈ ಕಡೆ ತೆಗೆದುಕೊಂಡು ಬರ್ರಿ, ಎರಡು ಕ್ಯೂ ಆಯ್ತು. ಇಲ್ಲಿ ರೂಟ್ ಐದು ಈಕ್ವಲ್ ಟು ಪಿ ಮೈನಸ್ ಮೂರು ಕ್ಯೂ ಭಾಗಿಸು ಎರಡು ಕ್ಯೂ ಆಯ್ತು. ಇವೆರಡನ್ನ ನೋಡ್ರಿ, ನೋಡಿದಾಗ ಒಂದು ರೂಟ್ ಐದು ಅಭಾಗಲಬ್ಧ ಸಂಖ್ಯೆ ಇದೆ, ಇದೊಂದು ಭಾಗಲಬ್ಧ ಸಂಖ್ಯೆ ಇದೆ. ಅದಕ್ಕೆ ಈ ಕಡೆ ನೋಡ್ರಿ, ಇಲ್ಲಿ ಪಿ ಮೈನಸ್ ಮೂರು ಕ್ಯೂ ಭಾಗಿಸು ಎರಡು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಇದು ಅಸಾಧ್ಯ. ಯಾಕಂದ್ರ ಒಂದು ಭಾಗಲಬ್ಧ ಸಂಖ್ಯೆ ಇನ್ನೊಂದು ಅಭಾಗಲಬ್ಧ ಸಂಖ್ಯೆ ಇದೆ. ಆದ್ದರಿಂದ ನಮ್ಮ ಊಹೆ ಏನಾಗಿದೆ ಇಲ್ಲಿ ತಪ್ಪಾಗಿದೆ. ಆದ್ದರಿಂದ ರೂಟ್ ಇಲ್ಲಿ ಯಾವ್ದಂದ್ರ ಆದ್ದರಿಂದ ಮೂರು ಅಧಿಕ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ರೀತಿಯಾಗಿ ಇದನ್ನ ಸರಳವಾಗಿ ಬಿಡಿಸಬಹುದು. ಇದು ಎರಡನೇ. ನೋಡಿ ಮಕ್ಕಳೇ, ಮೂರನೇ ಪ್ರಶ್ನೆಯಲ್ಲಿ ನಮಗೆ ಮೂರು ಸಮಸ್ಯೆಗಳಿದ್ದಾವೆ. ಇವುಗಳನ್ನ ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧಗಳೆಂದು ಸಾಧಿಸಿ ಅಂತ ಹೇಳಿದ್ದಾರೆ. ಈ ರೀತಿಯಾದ ಪ್ರಶ್ನೆಗಳು ನಿಮ್ಮ ಅಭ್ಯಾಸದ ದೃಷ್ಟಿಯಿಂದ ಹಾಗೂ ಪರೀಕ್ಷಾ ದೃಷ್ಟಿಯಿಂದ ಎರಡು ಅಂಕಗಳಿಗೆ ಕೇಳುವಂತ ಪ್ರಶ್ನೆಗಳಾಗಿದ್ದಾವ. ಇಲ್ಲಿ ಒನ್ ಬೈ ರೂಟ್ ಟು, ಈ ಒನ್ ಬೈ ರೂಟ್ ಟು ಅನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಬೇಕು. ಅದಕ್ಕಾಗಿ ಊಹೆಯನ್ನ ಮಾಡಿಕೊಳ್ಳೋಣ. ಏನಂತಂದ್ರ ಒನ್ ಬೈ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಏನಾಗಿರ್ಲಿ? ಒನ್ ಬೈ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇವಾಗ ಇದು ಭಾಗಲಬ್ಧ ಸಂಖ್ಯೆ ಅಂತೇಳಿ ತೆಗೆದುಕೊಂಡು ಅಂದ್ರ one by root two P by Q ರೂಪದಲ್ಲಿ ಬರೀಬಹುದು. ಏಕೆಂದ್ರೆ ಭಾಗಲಬ್ಧ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯುತ್ತೇವೆ. ಆದ್ದರಿಂದ ಪಿ ಮತ್ತು ಕ್ಯೂಗಳು ಸೇರಿವೆ, ಝಡ್ ಗಣಕ್ಕೆ Q not equal to zero ಮತ್ತು ಪಿ ಕ್ಯೂ ಗಳ ಸಾಮಾನ್ಯ ಅಪವರ್ತನ ಒಂದಾಗಿರಲಿ. ಇಲ್ಲಿ ನೋಡ್ರಿ, ಒನ್ ಬೈ ರೂಟ್ ಟು ಇದನ್ನ ಛೇದಗಳ ಅಕರ್ಣೀಕಾರಕ ಮಾಡೋಣ. ಛೇದಗಳ ಅಕರ್ಣೀಕಾರಕ ಮಾಡಿದಾಗ ರೂಟ್ ಎರಡು ರೂಟ್ ಎರಡರಿಂದ ಗುಣಿಸಿದರೆ ಆಗ ಎಷ್ಟಾಯ್ತು? ರೂಟ್ ಎರಡು ಮೇಲೆ ಬಂತು. ಇಲ್ಲಿ ರೂಟ್ ರೂಟ್ ಗುಣಿಸಿದಾಗ ಏನಾಗುತ್ತೆ? ರೂಟ್ ಹೋಗ್ತದ. ಅದಕ್ಕಾಗಿ ಎಷ್ಟು ಬಂತು ಇಲ್ಲಿ? ಎರಡು ಬಂತು. ಅಂದ್ರ ಎರಡು ಎರಡಲೇ ನಾಲ್ಕು, ನಾಲ್ಕರ ವರ್ಗಮೂಲ ಎರಡು. ಈ ರೀತಿಯಾಗಿ ನಾವು ಇವುಗಳನ್ನ ಛೇದಗಳ ಅಕರ್ಣೀಕಾರಕ ಮಾಡಿಕೊಂಡು ಅದಕ್ಕಾಗಿ ರೂಟ್ ಎರಡು ಭಾಗಿಸು ಎರಡು equal to P by Q ಆಯ್ತು. ಇಲ್ಲಿ ನೋಡ್ರಿ, ರೂಟ್ ಎರಡು ಇಲ್ಲೇ ಇರ್ಲಿ, ಈ ಎರಡನ್ನ ಈ ಕಡೆ ಒಯ್ಯೋಣ. ಭಾಗಾಕಾರದಲ್ಲಿದೆ, ಈ ಕಡೆ ಬಂದ್ರ ಗುಣಾಕಾರ ಆಗ್ತದ. ಅದಕ್ಕಾಗಿ ಪಿ ಜೊತೆ ಅದನ್ನ ಗುಣಾಕಾರ ಮಾಡೋಣ. ಇವಾಗ ಈ ಸಂಖ್ಯೆಯನ್ನ ನೋಡ್ರಿ, ಆನಂತರ ಈ ಸಂಖ್ಯೆಯನ್ನ ಹೋಲಿಕೆ ಮಾಡ್ರಿ. ಇದು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಈಗಾಗಲೇ ಸಾಧಿಸಿದ್ದೇವೆ. ಆದ್ರಿಂದ ಇದೊಂದು ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಎರಡು ಪಿ ಭಾಗಿಸು ಕ್ಯೂ ಇದು ಭಾಗಾಕಾರ ಅಂದ್ರ ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿದೆ. ಆದ್ರಿಂದ ನೋಡ್ರಿ, ಇಲ್ಲಿ ಇದೊಂದು ಭಾಗಲಬ್ಧ ಸಂಖ್ಯೆ, ಆದ್ರೆ ಇದು ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಎರಡು ಪಿ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದ್ರೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಇದು ಅಸಾಧ್ಯ. ಆದ್ದರಿಂದ ನಮ್ಮ ಊಹೆ ತಪ್ಪು. ಆದ್ದರಿಂದ ಒನ್ ಬೈ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ರೀತಿಯಾಗಿ ಇದನ್ನ ಸಾಧಿಸಬಹುದು. ಇಷ್ಟು ಸರಳವಾದ ಪ್ರಶ್ನೆ ನಿಮಗೆ ಎರಡು ಅಂಕಗಳಿಗೆ ಕೇಳ್ತಾರೆ. ಅದೇ ರೀತಿ ಎರಡನೇ ಪ್ರಶ್ನೆ ಇದೆ ನೋಡ್ರಿ.
ಸೆವೆನ್ ರೂಟ್ ಫೈವ್, ಏಳು ರೂಟ್ ಐದು. ಈ ಏಳು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕು. ಅದಕ್ಕಾಗಿ ಊಹೆಯನ್ನ ಮಾಡೋಣ. ಏಳು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ. ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತೆಗೆದುಕೊಂಡಾಗ ಅದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸೋಣ. ಏಳು ರೂಟ್ ಐದು equal to P by Q, P Q ಗಳು ಸೇರಿವೆ ಝಡ್ ಗಣಕ್ಕೆ, Q not equal to zero, P ಮತ್ತು ಕ್ಯೂ ಗಳ ಸಾಮಾನ್ಯ ಅಪವರ್ತನ ಒಂದಾಗಿರ್ಲಿ. ಇಲ್ಲಿ ಏಳನ್ನ ಈ ಕಡೆ ಒಯ್ಯೋಣ. ಏಳನ್ನ ಈ ಕಡೆ ಹೋದಾಗ ಇಲ್ಲಿ ಗುಣಾಕಾರ ಆಯ್ತು, ಈ ಕಡೆ ಬಂದ್ರ ಭಾಗಾಕಾರ ಆಯ್ತು. ಆಗ ರೂಟ್ ಐದು equal to P by seven Q ಆಯ್ತು. ಇಲ್ಲಿ ಪಿ ಬೈ ಸೆವೆನ್ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಅಂದ್ರೆ ಇದೊಂದು ಭಾಗಲಬ್ಧ ಸಂಖ್ಯೆ, ಆದ್ರೆ ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಆದ್ದರಿಂದ ಇದು ಅಸಾಧ್ಯ. ಅದಕ್ಕಾಗಿ ಇಲ್ಲಿ P by Q, P by Q ಅಂದ್ರೆ ಪಿ ಬೈ ಸೆವೆನ್ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದ್ರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ. ಆದ್ದರಿಂದ ಸೆವೆನ್ ರೂಟ್ ಆಫ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಷ್ಟು ಸರಳವಾಗಿ ಬಿಡಿಸಬಹುದು. ಇನ್ನ ಕೊನೆಯ ಪ್ರಶ್ನೆ ಈ ಒಂದು ಅಭ್ಯಾಸದಲ್ಲಿ ನೋಡ್ರಿ ಏನಿದೆ ಅಂದ್ರೆ ಮೂರನೇ ಪ್ರಶ್ನೆ ಆರು ಪ್ಲಸ್ ರೂಟ್ ಎರಡು, ಆರು ಪ್ಲಸ್ ರೂಟ್ ಎರಡು ಒಂದು ಏನ್ ಮಾಡ್ಬೇಕಂದ್ರ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕು. ಅದಕ್ಕಾಗಿ ಊಹೆಯನ್ನ ಮಾಡೋಣ. ಯಥಾ ರೀತಿ ಊಹೆಯನ್ನ ಮಾಡಿದಾಗ ಇದೊಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಬರ್ಕೋತೇವ. ಭಾಗಲಬ್ಧ ಸಂಖ್ಯೆ ಅಂತೇಳಿ ಬರ್ದಾಗ ಅದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರಿತೇವ. ಪಿ ಬೈ ಕ್ಯೂ ರೂಪದಲ್ಲಿ ಬರೆದಾಗ ಪಿ ಕ್ಯೂಗಳು ಸೇರಿವೆ ಝಡ್ ಗಣಕ್ಕೆ, Q not equal to zero, P ಮತ್ತು ಕ್ಯೂ ಗಳ ಸಾಮಾನ್ಯ ಅಪವರ್ತನ ಒಂದಾಗಿರ್ಲಿ. ಆನಂತರ ಈ ಆರು ಈ ಕಡೆ ಪ್ಲಸ್ ಇದೆ, ಈ ಕಡೆ ಬಂದ್ರ ಮೈನಸ್ ಆಯ್ತು. ಆದ್ರಿಂದ ರೂಟ್ ಎರಡು equal to P by Q minus six ಆಯ್ತು. ಇಲ್ಲಿ ರೂಟ್ ಎರಡು ಈಕ್ವಲ್ ಟು ಅಂದ್ರ ಇದನ್ನ ಲಸ ತಕೋಬೇಕು ನಾವಿಲ್ಲಿ. ಲಸ ತೆಗೆದಾಗ ಆರು ಕ್ಯೂ ಆಗಿರ್ತದ. ಆದ್ರಿಂದ ರೂಟ್ ಎರಡು ಈಕ್ವಲ್ ಟು ಪಿ ಮೈನಸ್ ಆರು ಕ್ಯೂ ಭಾಗಿಸು ಕ್ಯೂ ಆಯ್ತು. ಈಗ ನೋಡ್ರಿ ಇದು ಪಿ ಬೈ ಕ್ಯೂ ರೂಪದಲ್ಲಿದೆ, ಆದ್ರೆ ಇದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತೊಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಲ್ಲಿ ಪಿ ಮೈನಸ್ ಆರು ಕ್ಯೂ ಭಾಗಿಸು ಕ್ಯೂ ಏನಿದೆ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ನೋಡ್ರಿ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ, ಆದ್ದರಿಂದ ಇದು ಅಸಾಧ್ಯ. ಆದ್ದರಿಂದ ಆರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ರೀತಿಯಾಗಿ ನಮಗ ಒಂದು ಬಿಂದು ಎರಡರಲ್ಲಿ ಇರುವಂತ ಲೆಕ್ಕಗಳನ್ನ ನಿಮಗ ಪ್ರತಿಯೊಂದು ವರ್ಷದ ಪ್ರಶ್ನೆ ಪತ್ರಿಕೆಯನ್ನ ನೋಡಿದಾಗ ಅಲ್ಲಿ ಒಂದು ಪ್ರಶ್ನೆ ಆದರೂ ಇದ್ದೇ ಇರ್ತದ. ಅದಕ್ಕಾಗಿ ಬಹಳ ಸರಳ ಲೆಕ್ಕಗಳಿರ್ತಾವ, ಇವುಗಳನ್ನ ಬಿಡಿಸ್ಕೊಡ್ರಿ, ಇವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ನಿಮಗ ಪರೀಕ್ಷಾ ದೃಷ್ಟಿಯಿಂದ ಮೂರು ಅಥವಾ ನಾಲ್ಕು ಅಂಕಗಳಿಗೆ ಅತ್ಯುತ್ತಮವಾದಂತ ಒಂದು ಉತ್ತಮವಾದಂತ ಅಭ್ಯಾಸ. ಆದ್ದರಿಂದ ಪ್ರಾಕ್ಟೀಸ್ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತೇನೆ.